ಅಲ್ಲ, ಇಲ್ಲಿ ನಾವು ಬಂದಿರೋ ಉದ್ದೇಶ ಏನ್ ಗೊತ್ತಾ ಸರ್, ಕಳ್ಳರನ್ನ ಕಾಕ್ರನ್ನೆಲ್ಲ ಒಳಗ್ ಬಿಡ್ತಾರೆ. ಹ್ಮ್ ಅಲ್ಲ, ಈಗ ಸರ್ ಫೈಲ್ಗಳು ಎಷ್ಟಿದೆ, ಯಾವ್ಯಾವ ಪಕ್ಷದಿದೆ, ರಾಜ ಇದು ನಮ್ಮ ರಾಜ್ಯಪಾಲರ ಹತ್ರ, ಮಾನ್ಯ ರಾಜ್ಯಪಾಲರ ಹತ್ರ ಎಷ್ಟು ಫೈಲ್ ಇದೆ, ಯಾರ್ಯಾರ ಫೈಲ್ ಇದೆ ಅದನ್ನ ತಿಳ್ಕೊಳ್ಳೋಣ ಅಂತ. ಬರೀ siddaramaiah ಒಂದೇನ ಫೈಲ್ ಇರೋದು? ಅಥವಾ ನಾನೇನ್ ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, siddaramaiah ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡ್ಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನ್ ಕಾಣ್ತಾ ಇದೆ, siddaramaiah ಇದ್ರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಆ ಇವರು ಈಸಿಯಾಗಿ ಕೇಸ್ ಕೊಡ್ತಾರೆ ಅಂದ್ರೆ ಏನ್ ದ್ವೇಷ, ಏನಿದು ಕಾರಣ ಅಂತ ಕೇಳಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾರ್ನ ಒಳಗ್ ಬಿಡ್ತಾರೆ, ಅವ್ನಿಗೆ ರಾಜ್ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ ಬಂದವ್ರನ್ನ ನಮ್ನ ಬಿಡ್ತಿಲ್ಲ. ಪೊಲೀಸರು ಒಳ್ಳೆ ಕಳ್ರ ಕಳ್ರ ತರ ನೋಡ್ತಾರಲ್ಲ ನಮ್ನ. ಕಳ್ರ ನಾವು, ನಮ್ಮಲ್ಲಿ ಯಾವ್ದಾದ್ರು ಇದಿದೆಯಾ, ಬ್ಲಾಕ್ ಮೇಲ್ ಇದೆಯಾ, ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗ್ ಬಿಡ್ಲಿ. ನಾವು ಇವತ್ತು ಇಲ್ಲೇ ಧರಣಿ ಕೊಡ್ತೀವಿ ಸರ್, ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರೋದಾಗ್ಲಿ ರಾಜ್ಯಪಾಲರನ್ನ ಭೇಟಿ ಆಗ್ಬೇಕು. siddaramaiah ಮೇಲೆ ಏನಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳಿದಾರೆ, ಅದನ್ನ ತಿಳ್ಕೋಬೇಕು. ತಿಳ್ಕೊಳ್ಳೋತನಕ ನಾವ್ ಇಲ್ಲಿಂದ ಎದ್ದೇಳಲ್ಲ. ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಹಾಕಿದ್ದಾಗ್ಲಿ ಕೂತ್ಕೊಳ್ರಿ, ಹಾ ಕೂತ್ಕೊಳ್ರಿ, ಆಗಿದ್ದಾಗ್ಲಿ ಕೂತ್ಕೊಳ್ರಿ. ಕಳ್ತನ ಮಾಡ್ತಾ ಇದೀವ ನಾವು, ಬಿಡು ಆಯ್ತು. ಏನಕ್ಕೆ ರೂಲ್ ಮಾಡ್ರೆ, ಶೂಟ್ ಮಾಡ್ರೆ. ಅಲ್ಲ ರೀ, ಬಾಯಿಗೆ ಬಂದ ಏ ನೀವ್ಯಾರು ಹೇಳಕ್ಕೆ? ನಾನೇನ್ ಬೇಕಾದ್ ಮಾತಾಡ್ತೀನಿ, ನೀವು ನನ್ನ ತಡೆಯಕ್ಕಾಗಲ್ಲ. ಬಾಯಿಗೆ ಬಂದು ಮಾತಾಡ್ಬೇಕು ಅಂತ. ಅಲ್ಲ, ಇಲ್ಲಿ ನಾವು ಬಂದಿರೋ ಉದ್ದೇಶ ಏನ್ ಗೊತ್ತಾ ಸರ್, ಕಳ್ಳರನ್ನ ಕಾಕ್ರನ್ನೆಲ್ಲ ಒಳಗ್ ಬಿಡ್ತಾರೆ. ಹ್ಮ್ ಅಲ್ಲ, ಈಗ ಸರ್ ಫೈಲ್ಗಳು ಎಷ್ಟಿದೆ, ಯಾವ್ಯಾವ ಪಕ್ಷದಿದೆ, ರಾಜ ಇದು ನಮ್ಮ ರಾಜ್ಯಪಾಲರ ಹತ್ರ, ಮಾನ್ಯ ರಾಜ್ಯಪಾಲರ ಹತ್ರ ಎಷ್ಟು ಫೈಲ್ ಇದೆ, ಯಾರ್ಯಾರ ಫೈಲ್ ಇದೆ ಅದನ್ನ ತಿಳ್ಕೊಳ್ಳೋಣ ಅಂತ. ಬರೀ siddaramaiah ಒಂದೇನ ಫೈಲ್ ಇರೋದು? ಅಥವಾ ನಾನೇನ್ ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, siddaramaiah ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡ್ಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನ್ ಕಾಣ್ತಾ ಇದೆ, siddaramaiah ಇದ್ರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಆ ಇವರು ಈಸಿಯಾಗಿ ಕೇಸ್ ಕೊಡ್ತಾರೆ ಅಂದ್ರೆ ಏನ್ ದ್ವೇಷ, ಏನಿದು ಕಾರಣ ಅಂತ ಕೇಳಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾರ್ನ ಒಳಗ್ ಬಿಡ್ತಾರೆ, ಅವ್ನಿಗೆ ರಾಜ್ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ ಬಂದವ್ರನ್ನ ನಮ್ನ ಬಿಡ್ತಿಲ್ಲ. ಪೊಲೀಸರು ಒಳ್ಳೆ ಕಳ್ರ ಕಳ್ರ ತರ ನೋಡ್ತಾರಲ್ಲ ನಮ್ನ. ಕಳ್ರ ನಾವು, ನಮ್ಮಲ್ಲಿ ಯಾವ್ದಾದ್ರು ಇದಿದೆಯಾ, ಬ್ಲಾಕ್ ಮೇಲ್ ಇದೆಯಾ, ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗ್ ಬಿಡ್ಲಿ. ನಾವು ಇವತ್ತು ಇಲ್ಲೇ ಧರಣಿ ಕೊಡ್ತೀವಿ ಸರ್, ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರೋದಾಗ್ಲಿ ರಾಜ್ಯಪಾಲರನ್ನ ಭೇಟಿ ಆಗ್ಬೇಕು. siddaramaiah ಮೇಲೆ ಏನಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳಿದಾರೆ, ಅದನ್ನ ತಿಳ್ಕೋಬೇಕು. ತಿಳ್ಕೊಳ್ಳೋತನಕ ನಾವ್ ಇಲ್ಲಿಂದ ಎದ್ದೇಳಲ್ಲ. ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಹಾಕಿದ್ದಾಗ್ಲಿ ಕೂತ್ಕೊಳ್ರಿ.
ಏ ಕೂತ್ಕೊಳ್ರಿ, ಆಗಿದ್ದಾಗ್ಲಿ ಕೂತ್ಕೊಳ್ರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.